ವಹಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ. 2025-26ನೇ ಸಾಲು ಕೂಡ ವೇದಿಕೆ ಮೇಲೆ ಎಲ್ಲರೂ ಕೂಡ ಎದುರಿಸಿ ಗೌರವವನ್ನು ಸೂಚಿಸಬೇಕು. ಅವರಿಗೆ ಈ ಒಂದು ಕ್ರೀಡಾಕೂಟದ ಪರವಾಗಿ ಪೂರಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಅವರೊಟ್ಟಿಗೆ ನಮ್ಮ ಕ್ಷೇತ್ರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ನಿರ್ಮಲಾದೇವಿ ಮೇಡಮ್ ಅವರು, ಗೋವಿಂದಪ್ಪ ಸರ್ ಅವರು, ಪ್ರಾಂಶುಪಾಲರಾಗಿರ್ತಕ್ಕಂಥ ಗೋವಿಂದಪ್ಪ ಸರ್ ಅವರು ಕೂಡ ವೇದಿಕೆ ಮೇಲೆ ಎಲ್ಲರೂ ಕೂಡ ಎದುರಿಸಿ ಗೌರವವನ್ನು ಸೂಚಿಸಬೇಕು. ಅವರಿಗೆ ಈ ಒಂದು ಕ್ರೀಡಾಕೂಟದ ಪರವಾಗಿ ಪೂರಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಅವರೊಟ್ಟಿಗೆ ನಮ್ಮ ಕ್ಷೇತ್ರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ನಿರ್ಮಲಾದೇವಿ ಮೇಡಮ್ ಅವರು, ಗೋವಿಂದಪ್ಪ ಸರ್ ಅವರು, ಪ್ರಾಂಶುಪಾಲರಾಗಿರ್ತಕ್ಕಂಥ ಗೋವಿಂದಪ್ಪ ಸರ್ ಅವರನ್ನ ಬಯಸ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. 2025-26ನೇ ಸಾಲು
ಭಾಗವಹಿಸುವಂತ ಸಂದರ್ಭದಲ್ಲಿ ನಮಗೆ ಕೊಡ್ತಕ್ಕಂಥ ಒಂದು ಸ್ಟೀಲ್ ಕಪ್ ಕೊಡೋರು, ಸಣ್ಣದೊಂದು ಕಪ್ಪು, ಒಂದು ಪುಸ್ತಕ, ಇಲ್ಲಾಂದ್ರೆ ಅದು ಜಾಸ್ತಿ ಅಂದ್ರೆ ಒಂದು ಪೆನ್ಸಿಲ್, ಸೀಸದ ಕಡ್ಡಿ ಅಂತೀವಿ ನಾವು, ಆ ಥರ ಕೊಡೋರು. ಅದನ್ನೇ ತಗೊಂಡೋಗಿ ಬಹಳ ಸಂತೋಷವಾಗಿ ಏನೋ ಪ್ರಪಂಚದ ಗೆದ್ದಿದ್ದೀನಿ ಅನ್ನೋ ಒಂದು ಭಾವನೆಯಿಂದ ನಮ್ಮ ಮನೆಗೆ ಓಡೋಗ್ತಾ ಇದ್ವಿ. ಆದರೆ ದೊಡ್ಡ ದೊಡ್ಡ ಟ್ರೋಫಿಗಳು ಕೊಡೋರು ಗೆದ್ದಂಥವ್ರಿಗೆ. ಆ ಟ್ರೋಫಿಗಳು ತಗೊಂಡೋಗಿ ನಾವು ಮನೆಗೆ ಹೋಗೋಷ್ಟೊಳಗೆ ತಿರುಗಿ ಹಿಂದಿಂದ ಬರೋರು ವಾಪಸ್ ಇಸ್ಕೊಂಡು ಹೋಗೋದಕ್ಕೆ. ಟ್ರೋಫಿ ಕೊಟ್ಟಿರೋದು ನಿಮಗೆಲ್ಲ, ನಾವು ಇನ್ನೊಂದ್ಸಾರಿ ಬೇರೆಯವ್ರು ಗೆದ್ದಿದ್ದ ದಿವಸ ಕೊಡ್ಬೇಕಾಗ್ತೀವಿ, ಕೊಡಿ ವಾಪಸ್ಸು ಅಂತ. ಅವಾಗ ಅನಿಸ್ತು, ಟ್ರೋಫಿ ಬಂದ್ರು ಕೂಡ ವಾಪಸ್ ತಗೊಂಡು ಹೋಗ್ತಾರೆ, ಕಪ್ ಕೊಟ್ಟರು ಮಾತ್ರ ನಮ್ಮದೇ ಎಂಬುದೊಂದು ಅವಾಗ ಭಾಸವಾಯ್ತು ನಮಗೆ. ಅದನ್ನು ಸಂತೋಷವಾಗಿ ಅದನ್ನು ಒಪ್ಕೊಂಡು ನಾವು ಇವತ್ತು ಸ್ಪೋರ್ಟ್ಸ್ ಅಲ್ಲಿ ಹಿಂದೆ ಕೂಡ ನಾವು ಕೂಡ ಕಬಡ್ಡಿ ಆಡಿದ್ವಿ, ಅದೇ ರೀತಿಯಲ್ಲಿ ರನ್ನಿಂಗ್ ರೇಸ್ ಅಲ್ಲಿ ಭಾಗವಹಿಸಿದ್ವಿ, ಬ್ಯಾಡ್ಮಿಂಟನ್ ಅಲ್ಲಿ ಭಾಗವಹಿಸಿದ್ವಿ, ಎಲ್ಲಾ ಸ್ಪೋರ್ಟ್ಸ್ ಅಲ್ಲಿ ಕೂಡ ನಾವು ಕೂಡ ಭಾಗವಹಿಸಿ ಅದರ ಅನುಭವನ ಹೊಂದಿರ್ತಕ್ಕಂಥ ಜನಗಳು ನಾವು. ಯಾಕಂದ್ರೆ ಈಗಾಗಲೇ ವಯಸ್ಸಾಗಿದ್ರಿಂದ ನಮಗೆ ಕಬಡ್ಡಿ ಆಡೋಕ್ಕಾಗಲ್ಲ, ಇನ್ನೊಂದಿಲ್ಲ ನಮಗೆ. ಈಗ ಭಗವಂತ ನಮ್ಗೆ ಇನ್ನೂ ಒಂದು ಒಳ್ಳೆ ಶಕ್ತಿ ಕೊಟ್ಟಿದೆ.
ಅಂತೀರಿ.
ಮಾಡಿ ದೈಹಿಕ ಶಿಕ್ಷಕರು ನಿರ್ದಿಷ್ಟವಾದಂತಹ ಪಂದ್ಯಾವಳಿಗಳನ್ನ ಸ್ಥಗಿತಗೊಳಿಸಿ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿದೆ. ಹಾಗಾಗಿ ದಯಮಾಡಿ ಶಿಕ್ಷಕರು ಸಹಕರಿಸಬೇಕು. ದೈಹಿಕ ಶಿಕ್ಷಕರು ವಿದ್ಯಾರ್ಥಿಗಳನ್ನ ವಲಯ ಮಟ್ಟದ ಏನೇನು ತಮ್ಮ ವಲಯಗಳಿಂದ ಆಗಮಿಸಿದರೋ ಸಂಬಂಧಪಟ್ಟಿರ್ತಕ್ಕಂತಹ ವಲಯಕ್ಕೆ ಸಂಬಂಧಪಟ್ಟಂತಹ ಆ ಕ್ರಮವನ್ನು ಸಜ್ಜುಗೊಳಿಸಬೇಕು.
ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು.
ಎದ್ದು ಮೊಳಕಾಲ್ಮೂರು ಈ ಕೇಂದ್ರ ಸ್ಥಾನಕ್ಕೆ ಬಂದ್ಬಿಟ್ಟು ಸ್ಪೋರ್ಟ್ಸ್ ಅಲ್ಲಿ ಭಾಗವಹಿಸಿ ಗೆಲ್ತಾ ಇದ್ವಿ, ಇಲ್ಲಾಂದ್ರೆ ಸೋಲ್ತಾ ಇದ್ವಿ. ಅದನ್ನು ಬಹಳ ಸ್ಪೋರ್ಟಿವ್ ಆಗಿ ತಗೊಂಡು ನಾವು ಊರಿಗೆ ಹೋಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ವಿ. ಯಾಕಂದ್ರೆ ಒಂದು ಮಾತ್ರ ನಮ್ಮ ಗ್ರಾಮಗಳಿಂದ ನಾವು ಸ್ಪೋರ್ಟ್ಸ್ ಅಲ್ಲಿ ಆ ಗ್ರಾಮಗಳಲ್ಲಿ ಗೆದ್ದು ನಾವು ಮೊಳಕಾಲ್ಮೂರಿಗೆ ಬಂದ್ವಿ ಅನ್ನೋದ್ರಿಂದ ಬಹಳ ಸಂತೋಷ. ಆ ಸಂತೋಷದ ಒಂದು ವ್ಯವಸ್ಥೆಯನ್ನ ತಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ, ಇವತ್ತು ತುಂಬಾ ಖುಷಿ. ಈ ಒಂದು ಹಿನ್ನೆಲೆಯಲ್ಲಿ ಬಹಳಷ್ಟು ಜನ ಕ್ರೀಡಾಪಟುಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಶಾಲಾ ಹೆಡ್ ಮಾಸ್ಟರ್ಗಳು ಮತ್ತು ಉಪಾಧ್ಯಾಯರು ಕೂಡ ಇವತ್ತು ಬಂದು ಅವರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಇವತ್ತು ಅವ್ರಿಗೆ ಉತ್ತೇಜನ ಕೊಡ್ತಕ್ಕಂಥ ಕೆಲಸ ಕೂಡ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ನಿಜವಾಗ್ಲೂ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ಈ ಒಂದು ಕ್ರೀಡಾಂಗಣದಲ್ಲಿ ನಾವು ಕ್ರೀಡಾಂಗಣದ ಒಂದು ವ್ಯವಸ್ಥೆಯನ್ನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ಪ್ರಯತ್ನ ನನ್ನಲ್ಲಿದ್ದರೂ ಕೂಡ ನಾನಿಲ್ಲಿ ಕ್ಷೇತ್ರ ಶಾಸಕನಾಗಿ ಬಂದಂತ ಸಂದರ್ಭದಲ್ಲಿ ಸುಮಾರು 1 ಕೋಟಿ 50 ಲಕ್ಷನ ಎಸ್ಟಿಮೇಟ್ ಮಾಡಿಬಿಟ್ಟು ಗೌರ್ಮೆಂಟ್ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಈಗ ನಮಗೆ ಸುಮಾರು ಒಂದು 80 ಲಕ್ಷ ರೂಪಾಯಿ ದುಡ್ಡು ಬಿಡುಗಡೆ ಮಾಡಿದ್ದಾರೆ. ಆ ದುಡ್ಡನ್ನು ಉಪಯೋಗಿಸ್ಕೊಂಡು ಇಲ್ಲಿ ಕ್ರೀಡೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸವಲತ್ತು ಮತ್ತು ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಕೆಲಸಗಳು ಇಲ್ಲಿ ಆಗ್ಬೇಕಾಗಿದೆ. ಇದಕ್ಕೆ ಕಾರಣಾಂತರಗಳಿಂದ ಈಗ ಡಿಲೇ ಆಗಿದ್ದು, ಅದಕ್ಕೆ ಕಾರಣ ಏನಂತ ಹೇಳಿದ್ರೆ, ಇದು ಈ ಗ್ರೌಂಡ್ ಬಂದು ಇಲ್ಲಿ PV ಕಾಲೇಜಿಗೆ ಸೇರಿರ್ತಕ್ಕಂಥ ಒಂದು ಆಸ್ತಿ ಇದು. ಈ ಆಸ್ತಿನ ನೀವು ನಮ್ಮ ಕ್ರೀಡಾ ವ್ಯವಸ್ಥೆಗೋಸ್ಕರ, ಕ್ರೀಡಾಂಗಣಕ್ಕೋಸ್ಕರ ಬಿಟ್ಕೊಡಿ ಅಂತ ಹೇಳ್ಬಿಟ್ಟು ನಾನು ಸಾಕಷ್ಟು ಸಾರಿ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೇಳಿದ್ದೇನೆ. ಅದೇ ರೀತಿ ನಮ್ಮ ಪ್ರಿನ್ಸಿಪಾಲ್ ಅವ್ರನ್ನು ನಾನು ಕೇಳಿದ್ದೇನೆ. ನಾನು ಈಗ ತಾನೇ ನಮ್ಮ ಗೋವಿಂದಪ್ಪ ಅವ್ರ ಹತ್ರ ಮಾತಾಡಿದೆ. ಪ್ರಿನ್ಸಿಪಾಲ್ ಹತ್ರ ಆದಷ್ಟು ಬೇಗನೆ ನೀವು ಇದನ್ನ ಹ್ಯಾಂಡ್ ಓವರ್ ಮಾಡಿ. ಯಾಕಂದ್ರೆ ಮೊಳಕಾಲ್ಮೂರು ಪಟ್ಟಣದಿಂದ ಮೊಳಕಾಲ್ಮೂರು ಕೇಂದ್ರ ಬಿಂದುವಾಗಿ ಇಲ್ಲಿ ನಾವು ಕೊಡ್ತಕ್ಕಂಥ ಸೌಲಭ್ಯಗಳಿಗೆ ಬರ್ತಕ್ಕಂಥ ಜನ ಕೊಡದೆ ಹೋದ್ರೆ ಇದು ನಮಗೆ ನಿಜವಾಗ್ಲೂ ಬಹಳ ಅವಮಾನಕರವಾಗುತ್ತೆ. ಆ ಒಂದು ಕಾರಣದಿಂದ ಆದಷ್ಟು ಬೇಗನೆ ನೀವು ಆ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡಿ. ಅದನ್ನ 80 ಲಕ್ಷದಲ್ಲಿ ಇನ್ನೂ 40-50 ಲಕ್ಷ ರೂಪಾಯಿ ಹೋದ್ರೆ ಚಿಂತೆ ಇಲ್ಲ. ಇದನ್ನ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಕ್ರೀಡಾಂಗಣವನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಪ್ರಯತ್ನ ನಾವು ಖಂಡಿತವಾಗ್ಲೂ ಮುಂದಿನ ವರ್ಷ ಬರೋಷ್ಟರೊಳಗೆ ಮಾಡ್ತೀವಿ. ನಾವು ಈ ಕೆಲಸ ಮಾಡೋಣ ಅಂತ ನನಗೆ ಕೂಡ ಆಸೆ. ಯಾಕಂದ್ರೆ ನಮಗೆ
ಇಲಾಖೆಯ ಸರ್ವ ಸಂಘಗಳ ಅಧ್ಯಕ್ಷರು ಮತ್ತು ಗೌರವಾಧ್ಯಕ್ಷರು, ನೆರೆದಿರ್ತಕ್ಕಂಥ ಎಲ್ಲ ಸದಸ್ಯರೇ, ಪದವಿ ಪೂರ್ವ ಕಾಲೇಜುಗಳ ಎಲ್ಲ ಪ್ರಾಂಶುಪಾಲರೇ, ಪ್ರೀತಿಯ ವಿದ್ಯಾರ್ಥಿನಿಯರೇ, ಮಾಧ್ಯಮದ ಬಂಧುಗಳೇ, ನೆರೆದಿರ್ತಕ್ಕಂಥ ಕ್ರೀಡಾಂಗಣದಲ್ಲಿ ಎಲ್ಲ ಕ್ರೀಡಾ ಆಸಕ್ತರೇ, ಇವತ್ತು ತಾಲೂಕು ಮಟ್ಟದ ಕ್ರೀಡಾಕೂಟ ಈ ವರ್ಷದಲ್ಲಿ ವಿಶೇಷವಾಗಿ ಪದವಿ ಪೂರ್ವ ಕಾಲೇಜುಗಳನ್ನ ಇಲ್ಲಿ ನಾವು ಮೇಳೈಸಿಕೊಂಡು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಆಗಸ್ಟ್ ತಿಂಗಳ ಪೂರ್ತಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಮಟ್ಟದಲ್ಲಿ 4 ಪ್ರಾಥಮಿಕ ವಲಯಗಳಲ್ಲಿ ಕ್ರೀಡೆಗಳನ್ನು ನಾವು ಆಯೋಜನೆ ಮಾಡಿ ಕ್ರೀಡಾಪಟುಗಳನ್ನು ಆಯ್ಕೆ ಮಾಡಿದ್ದೀವಿ. 2 ಪ್ರೌಢಶಾಲಾ ವಲಯ ಮಟ್ಟದಲ್ಲಿ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಿ ಕ್ರೀಡಾಪಟುಗಳನ್ನು ಆಯ್ಕೆ ಮಾಡಿ ಈಗ ತಾಲೂಕು ಮಟ್ಟದ ಆಯೋಜನೆಯನ್ನ ನಾವು ಮಾಡಿದ್ದೀವಿ. ಈಗಾಗಲೇ ಬೆಳಗಿನ ಅವಧಿಯಿಂದಲೂ ಕೂಡ ತಾಲೂಕು ಮಟ್ಟದ ಎಲ್ಲ ಸ್ಪರ್ಧೆಗಳಲ್ಲೂ ಕೂಡ ಇವತ್ತು ಮಕ್ಕಳು ಭಾಗವಹಿಸಿ ಈಗ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಾ. ಇದಕ್ಕೆ ಅನೇಕ ದಾನಿಗಳ ಸಹಕಾರನೂ ಕೂಡ ಇದೆ. ತುಂಬಾ ಅಚ್ಚುಕಟ್ಟಾಗಿ ಕ್ರೀಡಾಕೂಟಗಳು ನಡೀತದೆ. ಕ್ರೀಡಾಕೂಟಗಳು ಕ್ರಿಯಾಶೀಲ ಜೀವನಕ್ಕೆ ಬಹಳಷ್ಟು ಸಹಕಾರಿಯಾಗಿರ್ತಕ್ಕಂಥದ್ದು. ತಮ್ಗೆಲ್ಲರಿಗೂ ಗೊತ್ತಿದೆ, ಸ್ವಸ್ಥ ದೇಹ ಸ್ವಸ್ಥ ಮನಸ್ಸು ಅಂತಕ್ಕಂಥದ್ದು. ಇದಕ್ಕೆ ಕಾರಣ ನಮ್ಮೆಲ್ಲ ಕ್ರೀಡಾ ಮನೋಭಾವನೆ. ಪ್ರತಿಯೊಬ್ಬ ಮಗುವು ಕೂಡ, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಕ್ರೀಡೆಗಳಲ್ಲಿ ತಮ್ಮ ತಮಗೆ ಇಷ್ಟವಾಗಿರ್ತಕ್ಕಂಥ ಕ್ರೀಡೆಯಲ್ಲಿ ಭಾಗವಹಿಸಿ ಅದನ್ನ ತಮ್ಮ ಪ್ರತಿಭೆಯನ್ನ ಅನಾವರಣ ಮಾಡಲಿಕ್ಕೆ ಶಾಲಾ ಶಿಕ್ಷಣ ಇಲಾಖೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು.
ಬೆಳೆದಿರುವು ತರುತಳದ ಪುಷ್ಪ ವಸ್ತು ಸಾಕ್ಷಾತ್ಕಾರವಂತರೀಕ್ಷಣೆಯಿಂದ ಶಾಸ್ತ್ರಿನಂದಿತಲ್ಲ ಮಂಕುತಿಮ್ಮ.
ಕ್ರೀಡೆಗಳು ಪ್ರತಿಯೊಬ್ಬರ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಒಬ್ಬ ವ್ಯಕ್ತಿಯನ್ನು ಆರೋಗ್ಯವಾಗಿ, ಸಮೃದ್ಧಿಯಾಗಿ ಹಾಗೂ ಕ್ರಿಯಾಶೀಲರಾಗುವಂತೆ ಮಾಡಲು ಕ್ರೀಡೆ ಅತಿ ಅವಶ್ಯಕ. ದೇಹ ಆರೋಗ್ಯವಾಗಿದ್ದಾಗ ಮಾತ್ರ ಮನಸ್ಸು ಆರೋಗ್ಯವಾಗಿರಲು ಸಾಧ್ಯ. ನಮ್ಮ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಸದಾ ಕಾಪಾಡಿಕೊಂಡು ಮಾತ್ರ ನಮ್ಮ ಜೀವನದಲ್ಲಿ ಉತ್ತಮ ಸಾಧನೆಗಳನ್ನ ಮಾಡಬಹುದು. ಕ್ರೀಡೆಗಳಿಂದ ಆಗುವ ಪ್ರಯೋಜನಗಳು: ದೇಹದಲ್ಲಿನ ರಕ್ತದ ಹರಿವನ್ನು ಸುಧಾರಿಸುತ್ತದೆ. ಅಲ್ಲದೆ ಅನೇಕ ಕಾಯಿಲೆಗಳನ್ನು ತಡೆಗಟ್ಟಲು ಸಹಾಯಕವಾಗಿದೆ. ಕ್ರೀಡೆಗಳು ಒತ್ತಡವನ್ನು ಕಡಿಮೆ ಮಾಡಿ ಮಾನಸಿಕ ಸಮತೋಲನವನ್ನು ಕಾಪಾಡಿಕೊಳ್ಳಲು ನೆರವಾಗುತ್ತವೆ.
ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು.
ದಯಮಾಡಿ ದೈಹಿಕ ಶಿಕ್ಷಕರು ವಕ್ತೃತ್ವ ಲೇಖನ ಪಂದ್ಯಾವಳಿಗಳನ್ನು ಸ್ಥಗಿತಗೊಳಿಸಿ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿದೆ. ಹಾಗಾಗಿ ದಯಮಾಡಿ ಶಿಕ್ಷಕರು ಸಹಕರಿಸಬೇಕು. ದೈಹಿಕ ಶಿಕ್ಷಕರು ವಿದ್ಯಾರ್ಥಿಗಳನ್ನ ವಲಯ ಮಟ್ಟದ ಏನೇನು ತಮ್ಮ ವಲಯಗಳಿಂದ ಆಗಮಿಸಿದರೋ ಸಂಬಂಧಪಟ್ಟಿರ್ತಕ್ಕಂತಹ ವಲಯಕ್ಕೆ ಸಂಬಂಧಪಟ್ಟಂತಹ ವಿದ್ಯಾರ್ಥಿಗಳು ಆ ಕ್ರಮಪಟ್ಟಿಯನ್ನು ಸಜ್ಜುಗೊಳಿಸಬೇಕು.